ಮತ್ತೊಂದು ಕಡೆ psi parashuram ಸಾವಿನಲ್ಲೂ ಕೂಡ ಇದೀಗ ರಾಜಕೀಯ ಪ್ರಾರಂಭವಾಗ್ಬಿಟ್ಟಿದೆ. ವರ್ಗಾವಣೆ ದಂಧೆಗೇನೆ ಬಲಿಯಾಗಿ ಹೋದ್ರ psi ಅನ್ನುವ ಅನುಮಾನ ಅವರ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದ ಹಾಗೆ ರಾಜಕೀಯ ಪಡಸಾಲೆಯಲ್ಲಿ ಪರ ವಿರೋಧದ ಚರ್ಚೆ ಪೊಲೀಸ್ ಅಧಿಕಾರಿಯ ಸಾವಿನ ವಿಚಾರದಲ್ಲೂ ಕೂಡ ಜೋರಾಗಿ ನಡೀತಾ ಇದೆ. ಮೃತ psi ಅವರ ಕುಟುಂಬದ ಬೆನ್ನಿಗೆ ನಿಂತಿದ್ದಾರಂತೆ ಬಿಜೆಪಿ ನಾಯಕರು. ಇವತ್ತು ಹೋದ್ರು ಬಿಜೆಪಿಯ ನಾಯಕರು yadagiriಗೆ. ಅಲ್ಲಿ parashuram ಅವರ ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳೋ ಪ್ರಯತ್ನವನ್ನ ಕೂಡ ಮಾಡಿದ್ರು. ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ ಅನ್ನೋ ಅಭಯವನ್ನ ಕೂಡ ನೀಡಿದ್ದಾರೆ. ಅಲ್ಲಿಗೆ ಸರ್ಕಾರದ ವಿರುದ್ಧ ಬಿಜೆಪಿ ಕೈಗೆ ಮತ್ತೊಂದು ಅಸ್ತ್ರ ಸಿಕ್ಕಿದೆ. ಮೃತ ಪೊಲೀಸ್ ಅಧಿಕಾರಿ parashuram ನಿವಾಸಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಭೇಟಿ ನೀಡಿದ್ರು. parashuram ಕುಟುಂಬಸ್ಥರಿಗೆ ಅಶೋಕ್ ಸಾಂತ್ವನ ಕೂಡ ಹೇಳಿದ್ರು. ಆ ಸಂದರ್ಭದ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಕೊಪ್ಪಳದ ಕಾರಟಗಿಯ ಸೋಮನಾಳ ಗ್ರಾಮದಲ್ಲಿರುವ ನಿವಾಸ, ಅಲ್ಲಿಗೆ ತೆರಳಿದ್ರು ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು. ಅವರ ಜೊತೆಯಲ್ಲೇ ಕೆಲ ಬಿಜೆಪಿ ನಾಯಕರು, ಸ್ಥಳೀಯ ಬಿಜೆಪಿ ನಾಯಕರು, ಪ್ರಮುಖವಾಗಿ ಮಾಜಿ ಸಚಿವ ರಾಜುಗೌಡರು, ಹಾಲಪ್ಪ ಸೇರಿದಂತೆ ಹಲವರು ಅಶೋಕ್ ಅವರಿಗೆ ಸಾಥ್ ನೀಡಿದ್ರು. ಅಲ್ಲಿಗೆ ಹೋಗಿ ನಿಮ್ಮ ಪರವಾಗಿ ನಾವಿರ್ತೇವೆ, ಹೋರಾಟ ಮಾಡ್ತೇವೆ, ಹಾಗೆ parashuram ಅವರ ಸಾವಿಗೆ ನ್ಯಾಯ ಕೊಡಿಸೋ ಪ್ರಯತ್ನವನ್ನ ನಾವು ಮಾಡ್ತೇವೆ ಅಂತ ಹೇಳಿ ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರೋ ಸಂದರ್ಭದಲ್ಲೇನೆ ಯಾರ ವಿರುದ್ಧವಾಗಿ ಆರೋಪ ಕೇಳೋಕ್ ಸಿಕ್ಕಿತ್ತು? ಶಾಸಕರು, yadgirಯ ಶಾಸಕರು channareddy ಹಾಗೆ ಅವರ ಪುತ್ರ ಮಿಸ್ಸಿಂಗ್. yadgir psi parashuram ನಿಗೂಢ ಸಾವು 108 ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಒಂದ್ ಕಡೆ FIR ದಾಖಲಾಗಿದ್ದೆ ತಡ ಶಾಸಕ ಮತ್ತವರ ಪುತ್ರ ಊರ್ ಬಿಟ್ಟಿದ್ದಾರೆ. ಈಗದೇ ಊರಿಗೆ ಸಿಐಡಿ ತಂಡ ಕೂಡ ಲಗ್ಗೆ ಇಟ್ಟಿದೆ. ಯಾವ ರೀತಿಯಲ್ಲಿದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳು, ಇದರ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಶಾಸಕ channareddy ಪುತ್ರನಿಗೆ ಬಂಧನ ಭೀತಿ. psi parashuram ಕೇಸ್ನಲ್ಲಿ ಸಿಐಡಿ ಎಂಟ್ರಿ. yadagiriಗೆ ತನಿಖಾ ತಂಡದ ಭೇಟಿ. psi parashuram ನಿಗೂಢ ಸಾವಿನ ಹಿಂದೆ ವರ್ಗಾವಣೆ ದಂಧೆ ಸದ್ದು ಮಾಡ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಒಂದು ಕಡೆ FIR ದಾಖಲಾಗ್ತಾ ಇದ್ದಂತೆ ಶಾಸಕ channareddy ಅವರ ಪುತ್ರ pampanna gowda ಊರು ಬಿಟ್ಟು ಜೂಟಾಗಿದ್ದಾರೆ. ಇದರಿಂದ ಹಾಲಿ ಶಾಸಕರಿಗೆ ಬಂಧನ ಭೀತಿ ಶುರುವಾಯಿತು ಅನ್ನೋ ಡೌಟ್ ಕ್ರಿಯೇಟ್ ಆಗಿದೆ. ಇನ್ನು ತಮ್ಮ ಪತಿ ಸಾವಿಗೆ ಶಾಸಕ channareddy ಮತ್ತು ಆತನ ಪುತ್ರನೇ ಕಾರಣ ಅಂತ ಪತ್ನಿ ಶ್ವೇತಾ ನೇರವಾಗಿ ಆರೋಪವನ್ನ ಮಾಡ್ತಿದ್ದಾರೆ. ಮತ್ತೊಂದು ಪ್ರಕರಣ ಸರ್ಕಾರಕ್ಕೆ ಉರುಳಾಕುವ ಎಲ್ಲ ಲಕ್ಷಣಗಳು ದಟ್ಟವಾಗ್ತಿವೆ. ಇದರ ಬೆನ್ನಲ್ಲೇ parashuram ಸಾವು ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ನೀಡಿದೆ.
ಈಗದೇ ಕೇಸ್ನ ತನಿಖೆಗೆ ಸಿಐಡಿ ಅಧಿಕಾರಿಗಳ ತಂಡ ಎಂಟ್ರಿ ಕೊಟ್ಟಿದೆ. ಈಗಾಗಲೇ yadagiriಗೆ ಲಗ್ಗೆ ಇಟ್ಟ ಸಿಐಡಿ ಡಿವೈಎಸ್ಪಿ ಪುನೀತ್ ನೇತೃತ್ವದ ತಂಡ ಅಗತ್ಯ ದಾಖಲೆಯನ್ನ ಕಲೆ ಹಾಕ್ತಿದೆ. yadgir ನಗರ ಪೊಲೀಸರಿಂದ ಕೇಸ್ ಫೈಲ್ ಪಡೆದ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸದ್ಯ ಇದೇ ಪ್ರಕರಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳಲು ಬಿಜೆಪಿ ಪ್ಲಾನ್ ಮಾಡ್ತಿದೆ. psi parashuram ನಿವಾಸಕ್ಕೆ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಎಂಟ್ರಿ ಕೊಡ್ತಿದ್ದು, ಶಾಸಕರ ವಿರುದ್ಧ ಈ ಪ್ರಕರಣವನ್ನು ಅಸ್ತ್ರವಾಗಿ ಪ್ರಯೋಗಿಸೋಕೆ ತಯಾರಿಯನ್ನ ಮಾಡಿಕೊಳ್ತಿವೆ. ನಾಗರಾಜ್, Republic Kannada, Yadgir.
ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಎರಡು ಹಗರಣಗಳ ಆರೋಪದಲ್ಲೇನೆ ಸಿಲುಕಿ ನಲುಗು ಹೋಗಿತ್ತು ಕೈಪಾಳೆಯ. ಇದೀಗ psi ಅನುಮಾನಾಸ್ಪದ ಸಾವು, ಇದು ಕೂಡ ವರ್ಗಾವಣೆ ದಂಧೆಗೆ ಸಾಕ್ಷಿ ಅಂತ ಹೇಳಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಿರೋದು. ಹೈಕಮಾಂಡ್ನ ನಾಯಕರು ಬಂದಿದ್ದಾರೆ, ನಾಳೆ ಪ್ರಾಸಿಕ್ಯೂಷನ್ಗೂ ಕೂಡ ಅನುಮತಿ ಸಿಗಬಹುದು ಅನ್ನೋದು. ಒಟ್ಟಾರೆ ಕಾಂಗ್ರೆಸ್ ಪಾಳೆಯ ಅನುಭವಿಸ್ತಾ ಇರುವ ಸಂಕಷ್ಟ, ಭೀತಿ, ಮುಜುಗರ, ಇದರ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸ್ಮಿತಾ, ಕಳೆದ ಒಂದು ವರ್ಷದಲ್ಲೇ ಕಾಂಗ್ರೆಸ್ ಸರ್ಕಾರ ಬಂದು ಮೂರ್ನಾಲ್ಕು ಹಗರಣಗಳಿಂದ ಸಾಕಷ್ಟು ನಲುಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣಗಳು ಸಾಕಷ್ಟು ರಾಜ್ಯ ಸರ್ಕಾರವನ್ನು ಹಿಂಡಿ ಹಿಪ್ಪಿ ಮಾಡಿರ್ತಕ್ಕಂಥದ್ದು. ಬಹುತೇಕವಾಗಿ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಆಗಬಹುದು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು ಅನ್ನುವಂಥ ಚರ್ಚೆಗಳೇನಿದಾವೆ. ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನು ಕೂಡ ರಾಜ್ಯಪಾಲರು ಕೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಏನಾದರೂ ಕಾನೂನು ಕ್ರಮಗಳನ್ನು ಅಥವಾ ತನಿಖೆಗೆ ಒಳಪಡಿಸಿ ಒಂದಷ್ಟು ವಿಚಾರಗಳು ಮುಂದುವರೆದಿದ್ದೆ ಆದರೆ ಸಿಎಂ ಅವರ ಸ್ಥಾನಕ್ಕೆ ಕುತ್ತು ಬರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇದರ ನಡುವೆ ದೆಹಲಿಯಲ್ಲಿ ರಾಜ್ಯಪಾಲರಂತ ತಾವರ್ಚಂದ್ ಗೆಹ್ಲೋಟ್ ಅವರು ಬೀಡುಬಿಟ್ಟಿದ್ದಾರೆ. ನಾಳೆ ಬಹುತೇಕವಾಗಿ ರಾಜ್ಯಕ್ಕೆ ಆಗಮಿಸಬಹುದು ಅನ್ನುವಂಥ ಮಾಹಿತಿಗಳಿದ್ದಾವೆ. ಅವರು ಬಂದ ತಕ್ಷಣ ಅವರಿಗೆ ಏನು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಏನಾದರೂ ಅನುಮತಿ ಕೊಟ್ಟರೆ ಅನ್ನುವಂಥದ್ದು, ಆ ನಿಟ್ಟಿನಲ್ಲಿ ಸಾಕಷ್ಟು ಆತಂಕಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಮತ್ತು ದೆಹಲಿ ನಾಯಕರು ಕೂಡ ಒಳಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ನಾಯಕರು, ಹೈಕಮಾಂಡ್ ನಾಯಕರೇ ಇವತ್ತು ಬಂದಿರತಕ್ಕಂಥದ್ದು. ಬಹುತೇಕವಾಗಿ ಸಚಿವ ಸಂಪುಟ ಸಭೆ ಜೊತೆ ಇವತ್ತು 1-to-1 meeting ಮಾಡ್ತಾ ಇದ್ದಾರೆ. ಒಂದಷ್ಟು ಆಂತರಿಕ ವಿಚಾರಗಳಿರ್ಬೋದು, ಅದರ ಜೊತೆಗೆ ಬಿಜೆಪಿ ಜೆಡಿಎಸ್ ಏನು ರಣತಂತ್ರವನ್ನು ಹೆಣಿತಾ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವ ನಿಟ್ಟಿನಲ್ಲಿ, ಅದಕ್ಕೆ ಯಾವ ರೀತಿಯಾದಂಥ ತಿರುಗೇಟನ್ನು ಕೊಡಬೇಕು ಮತ್ತೆ ಮುಂದೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ರಾಜ್ಯಪಾಲರು ಕೊಟ್ಟಿದ್ದೇ ಆದ್ರೆ ಅದರ ವಿರುದ್ಧ ಯಾವ ರೀತಿಯಾಗಿ ಕ್ರಮಗಳನ್ನು ಜರುಗಿಸಬೇಕು ಮತ್ತು ಕಾನೂನು ಹೋರಾಟವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹುತೇಕವಾದಂಥ ಪ್ರಾಮುಖ್ಯತೆ ಪಡೆದಂಥ ಒಂದು ಸಭೆ ಇವತ್ತು ಆರಂಭ ಆಗಿರ್ತಕ್ಕಂಥದ್ದು. ಏನು ಒಂದು ವೇಳೆ ನಾಳೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇ ಆದಲ್ಲಿ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಒಂದೊಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಕಪ್ಪು ಚುಕ್ಕಿಯಾಗಿ ಉಳಿತದೆ. ಅದನ್ನು ಯಾವ ರೀತಿಯಾಗಿ ಟ್ಯಾಕಲ್ ಮಾಡ್ತಾರೆ, ಅದಕ್ಕೆ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂಥ ನೈತಿಕ ಬಲ ತುಂಬ್ತಾರೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಮತ್ತು ಇದರ ವಿರುದ್ಧ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೂಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬಹಳ ಗಂಭೀರವಾದಂಥ ಕಾನೂನು ಚರ್ಚೆ ನಡೆದಿದ್ದಾವೆ. ಅದರ ಜೊತೆ ಜೊತೆಗೆ ರಾಜ್ಯ ಆಂತರಿಕ ವಲಯದಲ್ಲಿ ಒಂದಷ್ಟು ಒಲ್ಲ ಮುನಿಸುಗಳಿದ್ದಾವೆ, ಅದನ್ನು ಕೂಡ ಸಮನ ಮಾಡಬೇಕಾದಂಥ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗಿದೆ. ಒಟ್ಟಾರೆಯಾಗಿ ನಾಳೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ಪ್ರಮುಖವಾದಂಥ ದಿನ. ರಾಜ್ಯಪಾಲರು ಯಾವ ನಡೆಯನ್ನು ಅನುಸರಿಸ್ತಾರೆ ಅನ್ನುವಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ. ಮೂಡ ಹಗರಣ, ವಾಲ್ಮೀಕಿ ಹಗರಣ ಇದೆರಡರ ನಡುವೆನೇ ಸಿಲುಕಿ ಒದ್ದಾಡ್ತಾ ಇದ್ದ ಕಾಂಗ್ರೆಸ್ ಪಾಳಯಕ್ಕೆ ನಿನ್ನೆ ಬೆಳಕಿಗೆ ಬಂದ ಒಂದು ಪ್ರಕರಣ ಮತ್ತಷ್ಟು ಸಂಕಷ್ಟವನ್ನ ತಂದೊಡ್ತಾ ಇದೆ. ಇನ್ಫ್ಯಾಕ್ಟ್ ವರ್ಗಾವಣೆ ದಂಧೆ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಅಂತ ಹೇಳಿ ಈ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಮೊದಲ ಅಧಿವೇಶನದ ಸಂದರ್ಭದಲ್ಲೇನೆ ಪ್ರಸ್ತಾಪ ಮಾಡಿದ್ರು ಕುಮಾರಸ್ವಾಮಿ ಅವರು. ಪೆನ್ ಡ್ರೈವ್ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು, ರಾಜಕೀಯ ವಲಯದಲ್ಲಿ ಕೋಲಾಹಲಕ್ಕೂ ಕೂಡ ಕಾರಣವಾಗಿತ್ತು. ವರ್ಗಾವಣೆ ದಂಧೆಗೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ನಲ್ಲಿ ಮಾಹಿತಿ ಇದೆ, ಕೃಷಿ ಇಲಾಖೆಯಲ್ಲಿ ಅವ್ಯಾಹತವಾಗಿ ವರ್ಗಾವಣೆ ದಂಧೆ ನಡೀತಿದೆ, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನನ್ನ ಬಳಿಯಲ್ಲಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು. ನಂತರದಲ್ಲಿ ಆ ಪೆನ್ ಡ್ರೈವ್ ಆಚೆ ಬರಲಿಲ್ಲ, ಬೇರೆ ಕತೆ. ಆದ್ರೆ ಈ ವರ್ಗಾವಣೆ ದಂಧೆಯ ಆರೋಪವನ್ನ ಸತತವಾಗಿ ಜೆಡಿಎಸ್ ಹಾಗೆ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಆಗಿಂದ ಹಾಗೆ ಅಸ್ತ್ರದ ರೂಪದಲ್ಲಿ ಪ್ರಯೋಗ ಮಾಡ್ತಾ ಬರ್ತಿದ್ದಾರೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇದೀಗ ವರ್ಗಾವಣೆ ಹಗರಣಕ್ಕೇನೆ ಬಲಿಯಾಗಿ ಹೋದ್ರು psi parashuram ಅನ್ನೋ ಆರೋಪ. yadagiri ಶಾಸಕ channareddy ಮೇಲೆ ಲಂಚದ ಆರೋಪ, 30 ಲಕ್ಷ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ರು. ಅದೇ ಪೋಸ್ಟಿಂಗ್ ಅಲ್ಲಿ ಮುಂದುವರಿಬೇಕು ಅಂದ್ರೆ psi parashuram ಅವರ ಬಳಿಯಲ್ಲಿ ಇದೇ ಒಂದು ಒತ್ತಡಕ್ಕೆ ಸಿಲುಕಿ ಸಾವಿಗೀಡಾದ್ರೂ psi parashuram ಅನ್ನೋ ಆರೋಪ ಖುದ್ದು ಆ psi ಅವರ ಕುಟುಂಬಸ್ಥರೇ ಮಾಡ್ತಿದ್ದಾರೆ. ಯಾವಾಗ ಪ್ರಕರಣ ಮಾಧ್ಯಮಗಳಲ್ಲಿ ವರದಿಯಾಯಿತು, channareddy Patil ಹಾಗೆ ಪುತ್ರ pampanna gowda ಇಬ್ರು ಕೂಡ ನಾಪತ್ತೆಯಾಗಿದ್ದಾರೆ. FIR ಕೂಡ ದಾಖಲಾಗಿದೆ. ಕೇವಲ FIR ಮಾಡಿದ್ರೆ ಸಾಲದು, ಇಬ್ಬರನ್ನ ಕೂಡ ಬಂಧಿಸಬೇಕು ಅನ್ನೋ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಈ ಮೂರು ಹಗರಣಗಳು ಕೂಡ ಇನ್ನಿಲ್ಲದಂತೆ ಕಾಂಗ್ರೆಸ್ ಪಾಳೆಯವನ್ನ ಕಾಡ್ತಾ ಇದೆ. ಒಂದ್ ಕಡೆಯಲ್ಲಿ ಹೈಕಮಾಂಡ್ನ ನಾಯಕರು ಬಂದಿದ್ದಾರೆ. ಈ ಮೂರು ಹಗರಣಗಳಿಗೆ ಸಂಬಂಧಪಟ್ಟಂತೆ ಕೂಲಂಕುಷವಾಗಿ ರಾಜ್ಯದ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಇದೆಲ್ಲದರ ನಡುವೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ನಾಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡ್ತಾರಾ? ಸದ್ಯಕ್ಕಿರುವ ಅನುಮಾನ ಇದು.